ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ದ್ರೋಣ ಪರ್ವದಲ್ಲಿ ಅಭಿಮನ್ಯು ಪರಾಕ್ರಮ ವರ್ಣನವು ಎಂಬ 41ನೆಯ ಅಧ್ಯಾಯಕ್ಕೆ ಸ್ವಾಗತ. ಧೃತರಾಷ್ಟ್ರ ಮಹಾರಾಜ ಸಂಜಯನು ಹೇಳುತ್ತಿರುವುದು, ಕರ್ಣನ ಸಹೋದರನು ಧನುಸ್ಸನ್ನು ಕೈಯಲ್ಲಿ ಹಿಡಿದು ಬಾರಿ ಬಾರಿಗೂ ನಾಣನ್ನು ಸೆಳೆಯುತ್ತಾ ಅಭಿಮನ್ಯುವಿಗೆ ಎದುರಾದನು. ಮಹಾಬಲಾಢ್ಯರಾದ ಅವರಿಬ್ಬರ ರಥಗಳು ಸಮೀಪಿಸಿದವು. ಅಭಿಮನ್ಯುವು ಆ ಕರ್ಣ ಸಹೋದರನಿಗೆ ಗುರಿಯಿಟ್ಟು 10 ಬಾಣಗಳನ್ನು ಪ್ರಯೋಗಿಸುತ್ತಾ ನಗುತ್ತಿರುವಂತೆಯೇ ಅವನ ರಥಾಶ್ವ ಧ್ವಜ ಸಾರಥಿಗಳನ್ನೆಲ್ಲ ಭೇದಿಸಿದನು. ಅಭಿಮನ್ಯುವನ್ನು ನೋಯಿಸಿದನು. ತನ್ನ ಪಿತೃ ಪಿತಾಮಹರ ಜಯಸಿದ್ಧಿಗಾಗಿಯೇ ಆತುರಗೊಂಡು ಯುದ್ಧದಲ್ಲಿ ಅತಿಮಾನುಷ ಕೃತ್ಯವನ್ನು ನಡೆಸುತ್ತಿರುವ ಅಭಿಮನ್ಯುವು ಬಾಣ ಪ್ರಹಾರದಿಂದ ನೊಂದುದನ್ನು ನೋಡಿ ನಿನ್ನವರೆಲ್ಲರೂ ಸಂತೋಷಗೊಂಡರು. ಇಷ್ಟರಲ್ಲಿಯೇ ಅಭಿಮನ್ಯುವು ಕೇವಲ ಲೀಲಾ ಮಾತ್ರವಾಗಿ ಒಂದೇ ಬಾಣದಿಂದ ಶತ್ರುವಿನ ತಲೆಯನ್ನು ಹಾರಿಸಿಬಿಟ್ಟನು. ಆ ಕರ್ಣ ಸಹೋದರನ ತಲೆಯು ಬಿರುಗಾಳಿಗೆ ಸಿಕ್ಕಿ ಪರ್ವತ ಶಿಖರದಿಂದ ಕೆಳಕ್ಕೆ ಬಿದ್ದ ಕರ್ಣಿಕಾರ ವೃಕ್ಷದಂತೆ ರಥದಿಂದ ನೆಲಕ್ಕುರುಳಿತು. ಕರ್ಣನ ಅನುಜನ ಈ ಸ್ಥಿತಿಯನ್ನು ನೋಡಿ ನಿಮ್ಮವರೆಲ್ಲರೂ ಬಹಳ ವ್ಯಸನಪಟ್ಟರು. ಕರ್ಣನು ಭಯಪಟ್ಟು ರಣರಂಗದಿಂದ ಹಿಂತಿರುಗಿ ಬಿಟ್ಟನು. ಹೀಗೆ ಕರ್ಣನನ್ನು ಓಡಿಸಿದ ಮೇಲೆ ಅಭಿಮನ್ಯುವು ನಮ್ಮ ಕಡೆಯ ಇನ್ನೂ ಅನೇಕ ಧನುರ್ಧಾರಿಗಳನ್ನು ತೀಕ್ಷ್ಣ ಬಾಣಗಳಿಂದ ಭೇದಿಸುತ್ತಾ ಬೆನ್ನಟ್ಟಿ ಬಂದನು. ನಮ್ಮ ದೊಡ್ಡ ಚತುರಂಗ ಸೈನ್ಯವನ್ನು ಅಭಿಮನ್ಯು ಒಬ್ಬನೇ ಭೇದಿಸುತ್ತಾ ಬಂದನು. ಕರ್ಣನು ಅಭಿಮನ್ಯುವಿನ ಬಾಣಗಳಿಂದ ನೊಂದು ವೇಗದಿಂದ ಕುದುರೆಗಳನ್ನು ಬಿಟ್ಟುಕೊಂಡು ಬದುಕಿದರೆ ಸಾಕೆಂದು ಓಡುತ್ತಿದ್ದಾಗ ಸೈನ್ಯಗಳೆಲ್ಲ ಅವನ ಹಿಂದೆ ಓಡಲಾರಂಭಿಸಿದವು. ಆಗ ದ್ರೋಣನು, ಕರ್ಣ, ಇದೇನಿದು? ನೀನು ಮಹಾ ಧನುರ್ಧಾರಿಯಲ್ಲವೇ? ನಿಲ್ಲು, ನಿಲ್ಲು, ಕೃಪಾ, ದುರ್ಯೋಧನ, ಓಡಿ ಹೋಗಬೇಡಿರಿ, ಬನ್ನಿರಿ, ಯುದ್ಧ ಮಾಡಿರಿ ಎಂದು ಕೂಗಿ ಕರೆಯುತ್ತಿದ್ದನು. ಅವನ ಮಾತನ್ನು ಲಕ್ಷ್ಯ ಮಾಡದೆ ಸೈನ್ಯಗಳೆಲ್ಲ ಚದುರುತ್ತಿದ್ದವು. ಆಕಾಶವನ್ನು ಮಿಡತೆಗಳು, ಪಾಲ್ಗಡಲನ್ನು ಮಳೆಯ ಹನಿಗಳು ಆವರಿಸುವಂತೆ ಅಭಿಮನ್ಯುವಿನ ಬಾಣಗಳೇ ಎಲ್ಲೆಲ್ಲಿಯೂ ಹರಡಿಕೊಂಡವು. ಈ ಬಾಣ ಸಮೂಹಗಳಲ್ಲಿ ಬೇರೊಂದು ತಿಳಿಯದಂತಾಯಿತು. ಅಭಿಮನ್ಯುವಿನ ಬಾಣಗಳಿಂದ ಚದರಿಸಲ್ಪಟ್ಟ ನಮ್ಮ ಕಡೆಯವರಲ್ಲಿ ಸೈಂಧವನೊಬ್ಬನು ಹೊರತು ಬೇರೆ ಯಾವನೂ ಅಲ್ಲಿ ನಿಲ್ಲಲಿಲ್ಲ. ಅಭಿಮನ್ಯುವಾದರೂ ಜಯೋತ್ಸಾಹದಿಂದ ಶಂಖವನ್ನೂದುತ್ತಾ ನಮ್ಮ ಸೈನ್ಯವನ್ನು ಬೆನ್ನಟ್ಟಿ ಮೇಲೆ ಮೇಲೆ ಹೊಡೆಯುತ್ತಲೇ ಇದ್ದನು. ಒಣಗಿದ ಪೊದೆಗೆ ಬೆಂಕಿಯಿಟ್ಟಂತೆ ಅಭಿಮನ್ಯುವು ನಮ್ಮ ಸೈನ್ಯದ ಚತುರಂಗಗಳನ್ನು ತನ್ನ ಪ್ರತಾಪದಿಂದ ದಹಿಸುತ್ತಾ ನಮ್ಮ ಸೇನಾ ಮಧ್ಯದಲ್ಲಿಯೇ ತಿರುಗುತ್ತಿದ್ದನು. ರಣಾಂಗಣವನ್ನೆಲ್ಲ ತಲೆಯಿಲ್ಲದ ಮುಂಡಗಳಿಂದ ತುಂಬಿಬಿಟ್ಟನು. ಅಭಿಮನ್ಯುವಿನ ಬಾಣ ಪ್ರಹಾರಕ್ಕೆ ಭಯಪಟ್ಟು ಓಡುತ್ತಿದ್ದ ನಿನ್ನ ಸೈನಿಕರು ತಮ್ಮ ಜೀವವನ್ನು ಉಳಿಸಿಕೊಳ್ಳುವ ಆತುರದಲ್ಲಿ ಇದಿರಿಗೆ ಸಿಕ್ಕಿದ ತಮ್ಮ ಕಡೆಯವರನ್ನೇ ಕೊಲ್ಲುತ್ತಾ ಪಲಾಯನ ಮಾಡುತ್ತಿದ್ದರು. ಅಭಿಮನ್ಯುವಿನಿಂದ ಪ್ರಯೋಗಿಸಲ್ಪಟ್ಟ ವಿಪಾಡವೆಂಬ ಭಯಂಕರ ಬಾಣಗಳು ಮುಂದಿದ್ದ ರಥ ಗಜ ತುರಗಗಳನ್ನೆಲ್ಲ ಭೇದಿಸಿಕೊಂಡು ನೆಲದಲ್ಲಿ ನಾಟುತ್ತಿದ್ದವು.
ಅನೇಕ ವೀರರ ಬಾಹುಗಳು ಆಯುಧಗಳನ್ನು ಹಿಡಿದಂತೆಯೇ ತುಂಡಾಗಿ ಕೆಳಗೆ ಬಿದ್ದಿದ್ದವು. ಕತ್ತಿಗಳು, ಸುವರ್ಣಾಲಂಕೃತಗಳಾದ ಶರೀರಗಳು, ಕುಂಡಲಾಲಂಕೃತಗಳಾದ ತಲೆಗಳು, ಹಾರವನ್ನು ಧರಿಸಿದ ಕಂಠಗಳು ಇವೆಲ್ಲ ಸಾವಿರಾರು ಕಡೆಗಳಲ್ಲಿ ಉರುಳಾಡುತ್ತಿದ್ದವು. ಎಷ್ಟೋ ರಥಗಳು ಚಿನ್ನ ಭಿನ್ನವಾಗಿ ಮೂಕಿಗಳು, ಗದ್ದುಗೆಗಳು, ಲಚ್ಚುಗಳು, ಚಕ್ರಗಳು, ನೊಗಗಳು, ರಥದ ಅಲಂಕಾರ ಸಾಮಗ್ರಿಗಳು ಚೆಲ್ಲ ಚದರಾಗಿ ಬಿದ್ದಿದ್ದವು. ಶಕ್ತಿ, ಕತ್ತಿ, ಗುರಾಣಿ, ಬಿಲ್ಲು, ಬಾಣ, ಪ್ರಾಸ ಮೊದಲಾದ ಯುದ್ಧ ಸಾಧನಗಳು ಶತಖಂಡಗಳಾಗಿ ಅಲ್ಲಲ್ಲಿ ಹರಡಲ್ಪಟ್ಟಿದ್ದವು. ಹತರಾದ ಕ್ಷತ್ರಿಯ ವೀರರ ಮತ್ತು ಆನೆ ಕುದುರೆಗಳ ಮೃತ ಶರೀರಗಳಿಂದ ರಣಭೂಮಿಯಲ್ಲಿ ಸಂಚಾರವೇ ಅಸಾಧ್ಯವಾಗಿ ರಣಭೂಮಿಯು ಮಹಾಭಯಂಕರವಾಯಿತು. ಅಲ್ಲಲ್ಲಿ ಕೊಲೆಗೀಡಾದ ರಾಜಪುತ್ರರು ತಮ್ಮ ಸಹಾಯಕ್ಕಾಗಿ ಒಬ್ಬರನ್ನೊಬ್ಬರು ಕೂಗಿ ಕರೆಯುತ್ತಿದ್ದ ದೀನ ಧ್ವನಿಯೇ ಭೀರುಗಳಿಗೆ ಮಹಾಭಯವನ್ನು ಉಂಟು ಮಾಡುತ್ತಿದ್ದಿತು. ಅವರ ಆಕ್ರಂದನವು ದಿಕ್ಕುಗಳನ್ನೆಲ್ಲ ತುಂಬಿತು. ಒಣಗಿದ ಪೊದೆಯಲ್ಲಿ ಹತ್ತಿಕೊಂಡ ಬೆಂಕಿಯಂತೆ ಅಭಿಮನ್ಯುವು ಕೌರವ ಸೈನ್ಯವನ್ನು ಪ್ರವೇಶಿಸಿ ಅನೇಕ ವೀರರನ್ನು, ಆನೆಗಳನ್ನು, ಕುದುರೆಗಳನ್ನು ಕೊಲ್ಲುತ್ತಾ ದಿಕ್ಕು ವಿದಿಕ್ಕುಗಳನ್ನೆಲ್ಲ ತಾನೇ ತಾನಾಗಿ ತಿರುಗುತ್ತಿದ್ದನು. ಆ ಯುದ್ಧ ಸಂಭ್ರಮದಲ್ಲಿ ಹೊರಟ ಧೂಳಿನಿಂದ ತಲೆ ಕವಿದು ಅಭಿಮನ್ಯುವಿದ್ದ ಸ್ಥಳವೇ ಯಾರಿಗೂ ಕಾಣಿಸದಂತಾಯಿತು. ನಮ್ಮ ಅನೇಕ ಸೈನ್ಯಗಳನ್ನು ಕೊಂದ ಮೇಲೆ ತಿರುಗಿ ಆ ಅಭಿಮನ್ಯುವು ಮಧ್ಯಾಹ್ನ ಕಾಲದಲ್ಲಿ ತಪಿಸುವ ಸೂರ್ಯನಂತೆ ನಮ್ಮ ಕಣ್ಣಿಗೆ ಕಂಡನು. ಇಂದ್ರ ಸಮಾನನಾದ ಆ ಕುಮಾರನು ದೈತ್ಯರ ಸೈನ್ಯದಲ್ಲಿ ಪ್ರವೇಶಿಸಿದ ಅಗ್ನಿ ಕುಮಾರನಂತೆ ಕಾಣಿಸುತ್ತಿದ್ದನು. ಇದು 41ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.